ಹಾಯ್ ಎಲ್ಲರೂ ಹೆಂಗಿದ್ದೀರಿ? ನ- ನಮಸ್ತೆ, ಎಲ್ಲ ಚೆನ್ನಾಗಿದ್ದೀರಿ ಆಯ್ತಾ?
ಬಿಡಿ ಮನೆ.
ಇಲ್ಲಿ ಚಾಚು ಮಿಠಾಯಿ.
ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಅಂದರೆ ಇವತ್ತಿನ ವಿಡಿಯೋ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದೆಲ್ಲ ಕಂಟಿನ್ಯೂ ಆಗುತ್ತೆ. ಅಂದರೆ ಇವತ್ತು ಎಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ ನಮ್ಮ ಹಸ್ಬೆಂಡ್ ಮನೇಲಿ. ಸೊ ಊರಿಗೆ ಬಂದೆ. ಯಾವಾಗ ಬಂದೆ ಅಂದರೆ ಮಧ್ಯಾಹ್ನ ಒಂದು ಗಂಟೆ ಒಂದೂವರೆಲೇನೋ ಬಂದೆ. ಬಂದ ತಕ್ಷಣ ಮಲ್ಕೊಬಿಟ್ಟೆ. ಇವಾಗ ಎದ್ದೆ. ಇವಾಗ ಟೈಮ್ ಕೇಳಿದ್ರೆ ನೀವು ನಿಜವಾಗ್ಲೂ ಶಾಕ್ ಆಗ್ತೀರಾ, ಇಷ್ಟೊತ್ತು ತನಕ ಮಲಗಿದ್ನೆ ನಾನು ಅಂತ. ಸೊ ಇವಾಗ ಟೈಮ್ ಬಂದು ಐದೂವರೆ. ಒಂದೂವರೆಯಲ್ಲಿ ಬಂದು ಮಲ್ಕೊಬಿಟ್ಟು ಇವಾಗ ಎಚ್ಚರ ಆಯಿತು, ಎದ್ದೆ. ಅಪ್ಪಿ ಕೂಡ ನನ್ನ ಜೊತೆ ಮಲ್ಕೊಬಿಟ್ಟ. ಸೊ ಎಷ್ಟು ನಿದ್ದೆ ಅಂದರೆ ನಿಜವಾಗ್ಲೂ ಗೊತ್ತಿಲ್ಲ, ಅಷ್ಟು ನಿದ್ದೆ ಬಂದ್ಬಿಟ್ಟೈತೆ. ಏನಕ್ಕಂದರೆ ನಾನು ಆವಾಗಲೇ ಹೇಳಿದೆ, ಅಂದರೆ ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಎಲ್ಲಾದರೂ ಹೊರ್ಗಡೆ ಹೋಯಿತು ಅಂದರೆ ಸಾಕು ಹಿಂಗೆ ನಿದ್ದೆ ಬಂದ್ಬಿಡುತ್ತೆ. ನಾರ್ಮಲ್ ಟೈಮಲ್ಲಾದರೆ ಈ ರೀತಿ ಎಲ್ಲ ನಿದ್ದೆ ಬರೋದಿಲ್ಲ. ಮನೇಲಿ ಬೆಳಗ್ಗೆ ಸಂಜೆನೂ ಕೆಲಸ ಮಾಡಿದ್ರು ನಿದ್ದೆ ಬರೋದೇ ಇಲ್ಲ. ಇನ್ನು ಇವತ್ತು ಸಂಜೆ ಅಂದರೆ ನೈಟ್ ನಿದ್ದೆ ಮಾಡೋದು ಸ್ವಲ್ಪ ಡೌಟ್ ಅಂತ ಅನಿಸುತ್ತೆ. ಏನಕ್ಕಂದರೆ ಇವಾಗ ಫುಲ್ ನಿದ್ದೆ ಮಾಡಿಬಿಟ್ಟಿದ್ದೀನಲ್ಲ, ಇನ್ನು ಏನಿದ್ರು ಹನ್ನೊಂದು ಗಂಟೆ ಮೇಲೆ ನಿದ್ದೆ ಬರೋದು. ಸೊ ಇವಾಗ ಮನೆ ಕೆಲಸ ಎಲ್ಲ ಮಾಡಬೇಕು ಗೈಸ್. ನಮ್ಮ ಮನೆ ನೋಡಿದ್ರೆ ನೀವು ನಿಜವಾಗ್ಲೂ ಶಾಕಾಗಿ ಹೋಗ್ತೀರಾ. ಎಲ್ಲ ಎಲ್ಲಿ ಬೇಕು ಅಲ್ಲಲ್ಲೇ ಬಿದ್ದೈತೆ. ಈ ಬೆಡ್ಶೀಟ್ ಅಂತೂ ಕೇಳೋಂಗೆ ಇಲ್ಲ, ಏನೂ ಮರ್ಚಿಟ್ಟಿಲ್ಲ ಅವರು, ಎಲ್ಲನೂ ಹಂಗಂಗೆ ಇಟ್ಬಿಟ್ಟಿದ್ದಾರೆ. ಸೊ ಇವಾಗ ಅದನ್ನೆಲ್ಲ ಕೆಲಸ ಮಾಡಬೇಕು, ಅಡುಗೆ ಮಾಡಬೇಕು, ಅಪ್ಪಿನೂ ನೋಡ್ಕೋಬೇಕು ಜೊತೆಗೆ. ಅಲ್ಲೇ ಟೈಮ್ ಐದೂವರೆ ಆಗ್ಬಿಟ್ಟೈತೆ. ಸೊ ಇಷ್ಟು ವರ್ಷಕ್ಕೆ ನಾನು ಊರಿಗೆ ಹೋಗಿ ಬಂದಮೇಲೆ ಈ ಸತಿನೇ ಕೆಲಸ ಮಾಡ್ದೇ ಈ ರೀತಿ ಮಲ್ಕೊಬಿಟ್ಟಿದ್ದು. ಮಲ್ಕೊಂಡ್ರು ಬೇಗ ಎದ್ದು ಕೆಲಸ ಮಾಡಿಬಿಡ್ತಿದ್ದೆ. ಈ ಸಲ ಏನೂ ಕೆಲಸ ಮಾಡಿಲ್ಲ. ಅವ್ರು ಬರೋ ಅಷ್ಟ್ರಲ್ಲಿ ಮನೆಯೆಲ್ಲ ನೀಟಾಗಿ ಇಟ್ಬಿಡ್ತಿದ್ದೆ. ಸೊ ಅಂದರೆ ಅವರೇನು ಹೇಳೋದಿಲ್ಲ, ಮಲ್ಕೊಳ್ಳಿ ಆಮೇಲೆ ಎದ್ಮೇಲೆ ಕೆಲಸ ಮಾಡಿ ಅಂತಲೇ ಹೇಳ್ಬಿಟ್ಟು ಹೋಗಿದ್ದು. ಅಂದರೆ ನನಗೆ ಏನೋ ಒಂಥರ ಆಗ್ತಿದೆ ಮನೆಯೆಲ್ಲ ನೋಡ್ಬಿಟ್ಟು. ಸುಮ್ಮನೆ ಹೋಗಿ ಮಲ್ಕೊಂಡೆ, ಒಂದು ಹತ್ತು ನಿಮಿಷ ಮಲ್ಕೊಳ್ಳೋಣ ಅಂತೇಳಿ. ಊಟನೂ ಮಾಡಿಲ್ಲ, ಬೆಳಗ್ಗೆ ತಿಂದಿರ್ದ ಅನ್ನ ಸಾಂಬಾರು, ಹೊಟ್ಟೆ ಬೇರೆ ಹಸಿತೈತೆ. ಇವಾಗ ಊಟ ಮಾಡ್ಕೊಂಡು ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ ಕೆಲಸನ, ಇನ್ನು ಮಿಕ್ಕಿದ ಕೆಲಸ ನಾಳೆ ಮಾಡ್ಕೋತೀನಿ. ಸೊ ಏನಕ್ಕಂದರೆ ಟೈಮ್ ಆಗಿಬಿಡುತ್ತಲ್ಲ, ಅದಕ್ಕೆ. ಹೆಂಗಿದ್ರು ಬೆಳಗ್ಗೆ ಶುಕ್ರವಾರ, ಸೊ ವಾರ ಮಾಡಬೇಕಲ್ಲ, ನಾಳೆ ಸ್ವಲ್ಪ ಕೆಲಸ ಮಾಡ್ಕೋತೀನಿ. ಇನ್ನು ಅಪ್ಪಿ ಆಲ್ರೆಡಿ ಹೊರಗಡೆ ಹೋಗಿದ್ದಾನೆ, ಅವನ್ನ ನೋಡ್ಕೋಬೇಕು. ಇಲ್ಲಾಂದರೆ ಇವಾಗ ಕುರಿ ದನ ಎಲ್ಲ ಬರ್ತಾ ಇರುತ್ತಲ್ಲ, ಮಧ್ಯದಲ್ಲಿ ಹೋಗಿ ನಿಂತ್ಕೊಬಿಡ್ತಾನೆ, ಅವ್ನಿಗೇನೋ ಒಂಥರ ತಮಾಷೆ. ಸೊ ಅದಕ್ಕೆ ಈಗ ಅವನ್ನ ನೋಡಿಕೊಂಡು ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಬೇಕು. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಸೊ ವಿಡಿಯೋನ ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಇನ್ನು ಮನೆ ಕೆಲಸ ಮಾಡೋದೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ ಗೈಸ್. ಏನಕ್ಕಂದರೆ ತುಂಬ ಗಲೀಜಾಗ್ಬಿಟ್ಟೈತೆ ಮನೆ, ತುಂಬ ಕೆಲಸ ಐತೆ ಇವತ್ತು. ಸೊ ಈ ವಿಡಿಯೋನ ನನಗೆ ಅದನ್ನೆಲ್ಲ ಮಾಡೋದಕ್ಕಾಗೋದಿಲ್ಲ. ಇನ್ನು ಹಾಗೆ ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು ನಮ್ಮ ಮನೆ, ಸೊ ಬೆಳಗ್ಗೆ ನಾನು ಎಷ್ಟು ಗಂಟೆಗೆ ಎದ್ದೆ, ಏನೇನೆಲ್ಲ ಮಾಡಿದೆ ಅನ್ನೋದೈತೆ. ಸೊ ಇವಾಗ ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೀವು ನೋಡ್ಬೋದು.
ಅಮ್ಮ ಏನೋ ಗಿಡ ತಂದಿದ್ರು, ಅದನ್ನು ನೆಡೋದಕ್ಕೆ ಅಂತ ಅಣ್ಣ ಮನೆ ಹಿಂದೆ ತೋಟ ಇದೆಯಲ್ಲ ಅಲ್ಲಿಗೆ ಹೋಗಿದ್ದ. ಅಲ್ಲಿ ಎರಡು ನಾಯಿ ಮರಿ, ಅಂದರೆ ನಾಯಿ ಮರಿ ಹಾಕಿತ್ತು, ಎರಡು ಎರಡು ಮರಿ ಹಾಕಿತ್ತು. ಸೊ ಅದನ್ನು ನೋಡ್ಬಿಟ್ಟು ಅವನು ಅಪ್ಪಿನ ಕರೆದಿದ್ದಾನೆ. ಅಪ್ಪಿ ನೋಡ್ಬಿಟ್ಟು ನಾನು ಮಲಗಿದೆ, ಮಲಗಿರೋಳನ್ನ ಏಳಿಸ್ಕೊಂಡು ಕರ್ಕೊಂಡು ಬಂದಿದ್ದಾನೆ. ದೇವ್ರ ಫೋಟೋ ನೋಡೋದಕ್ಕೂ ಬಿಟ್ಟಿಲ್ಲ. ಅಮ್ಮ ಬಾಯಿಲಿ ನಾನು ನಿನಗೇನೋ ತೋರಿಸ್ತೀನಿ ಅಂತ ಅವ್ನು ಹೇಳಿಲ್ಲ ನಾಯಿ ಮರಿ ಅಂತ. ಬಾ ಅಮ್ಮ ಏನೋ ತೋರಿಸ್ತೀನಿ ಅಂದ್ಬಿಟ್ಟು ಕರ್ಕೊಂಡೋದ. ನಾನು ಜೊತೆಗೆ ಸ್ಫೂರ್ತಿನೂ ಕರ್ಕೊಂಡೋದೆ, ಬಾ ಅಪ್ಪಿ ಏನೋ ತೋರಿಸ್ತಾನೆ ಅಂತೇಳಿ.
ಏಯ್ ಬಿಡು ಪಾಪಚ್ಚ ಏಯ್.
ಅಲ್ಲೋಗಿ ನೋಡಿದ್ರೆ ನಾಯಿ ಮರಿ. ಸೊ ಎಷ್ಟು ಕ್ಯೂಟಾಗಿತ್ತು ಅಂದರೆ, ಸ್ಫೂರ್ತಿಗೆ ನಾಯಿ ಮರಿಗಳಂದರೆ ತುಂಬ ಇಷ್ಟ.
ಹ್ಮ್ ಕಡ್ತ ಕಡ್ದಿದೆ.
ಮನೆ ಮುಂದೆ ಹಾಕೊಳ್ಬೇಕು. ಊಟ ಹಾಕ್ಬಿಟ್ಟು ಮನೆ ಮುಂದಕ್ಕೆ.
ಹ್ಞೂ ನನಗೆ ಗೊತ್ತು ಪಾಪ ಒಂದು ಹಿಡ್ಕ ಆಟ ಆಡ್ತಿದ್ದ, ಒಂದೇ ತಾನೇ ಇದ್ದಿದ್ದಿಲ್ಲಿ. ಹಾಂ ಪಾಪ ಪಿಕಾಸಿ ಅಂತ ತಂದ್ಕೊಡು ಇಲ್ಲಿ. ಅಜ್ಜಿ ಏನು ಗಿಡ ಅದು ತಂದ್ಕೊಟ್ಟಿರೋದು? ಬಾಳೆ ಗಿಡ ತಂದ್ಕೊಟ್ಟಿದ್ದದಂತಲ್ಲ, ಅದನ್ನ ಇಡಕ್ಕಂತೆ. ಅಯ್ಯೋ
ವಾ ಲೇ, ಆ ಗಿಡದ ಮೇಲೆ ಗಿಡ ಉಳ್ಕೊಂಡವ.
ಅಯ್ಯ ಸೈಡಲ್ಲಿ ಬಂದೆ ಸುಮ್ಮನಿರು.
ಒಳ್ಳೆ ಹಂದಿ ಓಡ್ ಬರ್ತಲ್ಲ, ಗಿಡದ ಬರ್ತದಲ್ಲ ಹೆಂಗ್ ಬರ್ತದಲ್ಲ.
ಹ್ಞೂ ಹ್ಞೂ ತೋರ್ಸು.
ಇಲ್ಲಿಗೆ ಬಾ.
ಚಪ್ಪಲಿ ಹಾಕಿಲ್ಲಕಲ್ಲ. ಇದ್ರೊಳಗೆ ತೋಡ ಅದೇ, ತೋಡ ಅಲ್ಲಕಲ್ಲ ಯಗಣ.
ಹ್ಮ್ ಹಂಗ
ತೋಡ ಇಲ್ಲಿ ಬಂದವ ಯಗಣ.
ಮನೆ ಸೇರ್ಕೊಡಕ್ಕೆ ಅದೇ
ಮನೆ ಒಳಗೆ ಹೆಂಗೆ ಹೊಂಟದದು?
ಕೊರ್ಕ ಕೊರ್ಕ ಹೊರ್ಕೊಂಡೋಗ್ಬಿಟ್ರೆ.
ನಿಮ್ಮ ಅವ್ವನಂಗೆ ಆಡ್ತೀಯಲ್ಲ ನೀನುವೇ. ಇದು ಬಾದಾಮಿ ಗಿಡ.
ಇವಾಗ ರೆಡಿಯಾಗಿ ನಾನು, ಅಣ್ಣ, ಪಾಪು, ಸ್ಫೂರ್ತಿ ಎಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ರಿಲೇಟಿವಲ್ಲಿ ಒಬ್ಬರು ಹುಷಾರಿಲ್ಲ, ಅವ್ರನ್ನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ನಾನು ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ನೆನ್ನೆ ಊರಿಗೆ ಹೋಗೋಕ್ಕಾಗಲಿಲ್ಲ ಅಂದರೆ ಇದೇ ರೀಸನ್ಗೆ.
ಬೀಗಲ್ಲ.
ನಿನ್ನೆ ಅಣ್ಣ ಗಾಡಿ ಸರ್ವಿಸಿಗೆ ಬಿಟ್ಟಿದ್ದ, ಗಾಡಿ ಇರಲಿಲ್ಲ, ಅದಕ್ಕೆ ನಾಳೆ ಗಾಡಿ ತಗೊಂಡು ಬರ್ತೀನಿ, ಇವತ್ತು ಸರ್ವಿಸಿಗೆ ಬಿಟ್ಟಿದ್ದೀನಲ್ಲ ನಾಳೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾಳೆ ಅವ್ರನ್ನ ನೋಡಿಕೊಂಡು ಬಂದಾದಮೇಲೆ ಊರಿಗೆ ಹೋಗುವೆ ಅಂತ ಹೇಳಿದ್ದ. ಅದಕ್ಕೆ ನೆನ್ನೆ ನಾನು ಊರಿಗೆ ಹೋಗೋಕ್ಕಾಗಲಿಲ್ಲ, ಇವತ್ತು ಊರಿಗೆ ಹೋಗ್ತಾ ಇರೋದು. ಸೊ ಅದಕ್ಕೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಎಲ್ಲ ರೆಡಿಯಾಗಿ ಹೊರಟು. ಏನಕ್ಕಪ್ಪ ಅಂತ ಅಂದರೆ, ಇನ್ನು ಹನ್ನೆರಡು ಗಂಟೆ ಬಸ್ಗೆ ಅಲ್ವ ನಾನು ಊರಿಗೆ ಹೋಗಬೇಕಾಗಿರೋದು, ಹನ್ನೆರಡು ಗಂಟೆ ಬಸ್ ಇದೆಯಲ್ಲ, ಅದು ಅಲ್ಲದೆ ಅವನು ಬೇರೆ ಸೆಕೆಂಡ್ ಶಿಫ್ಟು ಕೆಲಸ ಅಲ್ವಾ, ಅದಕ್ಕೆ ಒಂಬತ್ತು ಗಂಟೆಗೆ ಹೋಗೋಣ, ಬೇಗ ಬರ್ಬೋದು ಹನ್ನೆರಡು ಗಂಟೆ ಅಷ್ಟರಲ್ಲಿ. ಆಮೇಲೆ ನೀನು ಪಾಪನೂ ಊರಿಗೆ ಹೋಗುರಿ, ಆಮೇಲೆ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ. ಸರಿ ಅಂತ ಹೇಳಿ ಇವತ್ತು ಬೆಳಿಗ್ಗೆ ಬೇಗ ಕೂಡ ಎದ್ದೆ. ಎಷ್ಟು ಗಂಟೆಗೆ ಎದ್ದೆ ಅಂತ ಅಂದರೆ ಎಂಟು ಗಂಟೆಗೆ ಎದ್ದೆ. ಎಂಟು ಗಂಟೆಗೆ ಎದ್ಮೇಲೆ ಹೇಳಿದ್ನಲ್ಲ ಅಪ್ಪಿ ದೇವ್ರ ಮುಖ ನೋಡೋಕ್ಕೂ ಬಿಡಲಿಲ್ಲ, ನಾಯಿ ಮರಿ ತೋರ್ಸೋಕೆ ಕರ್ಕೊಂಡೋಗಿದ್ದ ಅಂತ. ಸೊ ಅದಕ್ಕೆ ನಾನು ಸ್ಫೂರ್ತಿ ಎಲ್ಲ ರೆಡಿಯಾಗಿಬಿಟ್ಟು ಹೊರಗಡೆ ಕಾಯ್ತಾ ಇದ್ದೋ. ಅಣ್ಣ ಬೈಕ್ ತಗೊಂಡು ಬಂದ.
ಏನ ಮತ್ತೆ ಕರ್ಕೊಂಡು ಸೈಕಲ್ ಇಷ್ಟ ಬೇಗ.
ಏ ಕವರ್ ಆಲೆ ಕೊಡಿ ಮರಿ.
ಒಳ್ಳೆ ಬೂಂದಿ ಖಾರ ತಿಂದೆ ನಾನು.
ಕೋಳಿ ತರ ತಿಂದಿಲ್ಲ.
ವಾವಾ
ನಂಗೆ ಬಂದಿ ಕಡೆ ಕೊಡ್ನೇನ ಮತ್ತೆ.
ಬೂಂದಿ ಖಾರನ
ಬೋಂಡಿ ತರ.
ಬಾಯ್ ಬಾಯ್ಗ ಟೈಮ್ ಆಯ್ತು ಬೇಗ.
ಹ್ಮ್ ತತ್ತ.
ಅಂತದ
ಬೇಡಕತ್ತ ನನಗೆ ಕೂಟ್ರು ಅಷ್ಟೊತ್ತಿಗೆ. ಅದೆಲ್ಲ ಬಿಸಾಕ್ಬಿಟ್ಟು ಕೈ ಎಲ್ಲ ಸಿಡ್ಕೊಂಡು ತಿನ್ನಕತ್ತು ಅದೇ.
ಕೊಡೋದ ಮಡಗ್ತೀನಿ, ಬಂತೀನಿ.
ಹ್ಮ್ ತರ.
ಅಲ್ಲಿ ಜೋಬಿಲಕತ್ತ ಇಟ್ಕೊಂಡು ನಿಂತ್ಕೊಳ್ಳಿ.
ಹಲೋ ಹಲೋ, ಹಾಂ, ಓ ಸಿ ಎಮ್ಮು. ಹ್ಞೂ ಹಾಂ ಬರ್ತಾಯಿದ.
ಏ ಯಾಕೆ ಹೇಳ್ದೆ?
ಹಾಂ ಕರ್ಕೋತಿದ್ಯಾ? ಸರಿ ಆಯ್ತು, ಕರ್ಕೋಗ ಆಯ್ತು. ಇನ್ನು ಇನ್ನು ಇನ್ನೊಂದು ದಿನ ಬರ್ತೀನಿ ಕರ್ ಇನ್ನೊಂದು ದಿನ ಬರ್ತೀನಿ ಕರ್ಕೋಗು. ಹಾಂ ಸರಿ ಆಯ್ತು ಹೋಗು. ತೆಗಿರೋ ಬೇಗ ಬಾ. ಅದೇ ಹಾಸ್ಪಿಟ್ಲ್ಗೆ ಹೋಯ್ತಂತೆ ಅಲ್ಲೇ ಬರ್ತಿದ್ದೋ. ಸರಿ ಸರಿ ಆಯ್ತು ಸರಿ ಆಯ್ತು ಹೋಗಿ ತೋರು.
ಹ್ಮ್ ಇಲ್ಲ.
ಅಶ್ವಿನಿ ಅಕ್ಕನ ವಿಡಿಯೋ ಕ್ಯಾನ್ಸಲ್,
ಹಾಂ ಇದಕ್ಕೆ ಕ್ಯಾನ್ಸಲ್
ಕ್ಯಾನ್ಸಲ್ ವಿಡಿಯೋ.
ಕ್ಯಾನ್ಸಲ್ ಆಗೋಯ್ತು. ಹಾಗೆ ಅಮೌಂಟ್ ಮನೆ ದುಡ್ಡು ವಿಘ್ನೇಶ್ವರ ಮಡಿಕ ಸಿಲಿಂಡರ್ ಚಾನಲ್ ಸಿಲಿಂಡರ್ ಬರ್ತೀನಿ ದುಡ್ಡು
ಹ್ಞೂ
ಬಾ ಕರ್ಕೋತೀರಿ ಡ್ರಾಪ್ ಕೊಡ್ತೀನಿ. ಆಯ್ತಾ?
ನಾನು ಹಿಡ್ಕೊಂಡು.
ನೋಡಿ, ನಮ್ಮ ಅದೃಷ್ಟನೇ ಚೆನ್ನಾಗಿಲ್ಲ. ಏನಕ್ಕಂದರೆ ಇನ್ನು ಊರಿಗೆ ಹೋದರೆ ಅವರಂತೂ ಕರ್ಕೊಂಡು ಹೋಗೋದಿಲ್ಲ ನೋಡೋದಕ್ಕೆ, ಅವ್ರಿಗೆ ಭಾನುವಾರ ಕೂಡ ರಜೆ ಇರೋದಿಲ್ಲ. ಅದಕ್ಕೆ ಇಲ್ಲೇ ಇದ್ನಲ್ಲ, ಅಣ್ಣನ ಜೊತೆ ಹೋಗಿ ನೋಡ್ಕೊಂಡು ಬಂದುಬಿಡೋಣ ಅಂತ ಹೋಗ್ತಾ ಇದ್ದ. ಆದರೆ ನಮ್ಮ ಆಂಟಿ ಕಾಲ್ ಮಾಡಿದರು, ಅವನಿಗೆ ಸ್ವಲ್ಪ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ಯಾರೂ ಇರಲ್ಲ ಮನೇಲಿ ಅಂತ ಹೇಳಿದ್ರು. ಅದಕ್ಕೆ ಸುಮ್ಮನಾಗ್ಬಿಟ್ಟು ಹೋಗಲಿಲ್ಲ. ಇನ್ನು ಟೈಮು ಹನ್ನೆರಡು ಗಂಟೆ ಆಯಿತು. ಹನ್ನೆರಡು ಕಾಲು, ಒಂದೊಂದು ಸಲ ಹನ್ನೆರಡುವರೆಗೆ ಬಸ್ ಬರೋದು. ಅದಕ್ಕೆ ಅಪ್ಪಿನ ಬಾ ಹೋಗೋಣ ಸ್ಲಿಪ್ಪರ್ ಹಾಕು ಅಂತ ಹೇಳಿದ್ರೆ ಅವ್ನು ಫುಲ್ ಅಳ್ತಾ ಇದ್ದಾನೆ, ಓಡೋಗ್ತಾ ಇದ್ದಾನೆ. ನಾನು ಬರಲ್ಲ, ನೀನು ಹೋಗು ಅಮ್ಮ, ನಾನು ಮಾವನ ಜೊತೆ ಇಲ್ಲೇ ಇರ್ತೀನಿ, ಪ್ಲೀಸ್ ನಾನು ಬರಲ್ಲ, ಅಲ್ಲಿ ನನಗೆ ಬೇಜಾರಾಗುತ್ತೆ, ಅಲ್ಲಿ ಯಾರೂ ಇಲ್ಲ, ಟಿ ವಿನೂ ಇಲ್ಲ ಅಂತ. ಏನಪ್ಪ ಅಂದರೆ ಟಿ ವಿ ರೀಚಾರ್ಜ್ ಮಾಡಿಸ್ಬೋದು ಏನಿಲ್ಲ, ಆದರೆ ಇವನು ಏನು ಮಾಡ್ತಾನೆ ಗೊತ್ತಾ ಗೈಸ್, ಬೆಳಿಗ್ಗೆ ಎದ್ದರೆ ಟಿ ವಿ ಹಾಕ್ಕೊಂಡು ಕೂತ್ಕೊಂಡ್ರೆ ಸಂಜೆನೂ ಗೊಂಬೆ ನೋಡ್ತಾನೆ. ಹೋಮ್ವರ್ಕ್ ಮಾಡು ಅಂದರೂ ಮಾಡೋದಿಲ್ಲ. ಇಲ್ಲಿ ಬಂದಮೇಲೆ ಹೋಮ್ವರ್ಕೇ ಮಾಡಿಲ್ಲ, ಅದಕ್ಕೋಸ್ಕರ ನಾನು ಹಾಕ್ಸಿಲ್ಲ.
ಸರಿಯಾಗಿ ಹಾಕೊಳ್ಬೇಡ.
ಮತ್ತು
ಆತು ಮುಂದ್ಗಡೆ ನಾನು ಬ್ಯಾಗ್ ಇಟ್ಕೊತೀನಿ ಹತ್ತು.
ಹೊಲ ಇಸ್ಕೊಬರಾಗು.
ಓಡು ಬೇಗ ಇಸ್ಕಬಾ.
ಅದು ಬೇಡ, ಆ ಲೇಸ್ ಹಂಗಿರ್ತದಲ್ಲ ಅದೇ ಕೊಡಿ ಅಕ್ಕ. ಕಾಸು ಕೇಳಿ ಈಗ ಅವನ, ಕಾಸು ಕೊಟ್ಬಿಟ್ ಬಾ ದುಡ್ಡು.
ಕಾಸು ಕೊಟ್ಬಾ. ಕಾಸ
ಅಲ್ಲೇರು ಸ್ಕೂಟ್ರ್ ಬರ್ತದ, ಅಲ್ಲೇರು ಅಲ್ಲೇರು ಬೈಕ್ ಬರ್ತದೆ
ಕಾಸು ಕೊಡ್ಬಿಲ್ಲ.
ಬೈಗ.
ಕಾಸು ಎಲ್ಲದ ಬಂದೆ ಮತ್ತೆ ಹೋಗಿ ತಕ ಬಂದ
ದುಡ್ಡು
ದುಡ್ಡು ಹೋದೆ.
ನೀನು
ಹ್ಞೂ ಇನ್ಮೇಲೆ ಇದೊಂದು ಇಲ್ಲ ಅಂಗಡಿ ಆಗ್ಬಿಟ್ಟು ಇವನಿಗೆ.
ನಮ್ಮ ಯಾರೋ ನಮ್ಮ ಕಾಪಿ ಮಾಡಕ್ ಬಂದ್ಬಿಟ್ಟಾರ. ಯಾರೋ ನಮ್ಮನೆ ರೋಡ್ದವರು.
ಮತ್ತೆ ಅಲ್ಲಿ ಪಾಪ ಅಲ್ಲಿ
ಹ್ಮ್
ಸ್ವಲ್ಪ ಹ್ಮ್
ಹಾ ಹೇಳಿದ್ರು ತಗಬಾ, ಹೇಳಿದ್ರು ತಗಬಾ, ತಗೊಬಂದ್ಯಾ? ಸರಿ ಬಾಯ್.
ಜೋರಾಗಿ ಹೇಳು, ಬಾಯ್ ಮಾಡು.
ಬಾಯ್.
ಯಪ್ಪ ಕಾರ್ ಬರ್ತದೆ, ಸ್ಕೂಟ್ರ್ ಬರ್ತದೆ, ಬಾಯ್ ಮಾಡ್ದಾ?
ನೋಡುತ್ತೆ ಆಯ್ತು ಇಲ್ಲ ತಾನೆ.
ಎಲ್ಲಿ ಊರಲ್ಲಿ ಆಗಕ್ಕಿಲ್ಲ, ಅಲ್ಲಿ ಟಿ ವಿ ಬರೋದಿಲ್ವಲ್ಲ, ಗೊಂಬೆ ನೋಡಕ್ ಆಯ್ಕಿಲ್ಲ.
ಅಯ್ಯ ಹ್ಮ್ ಹ್ಮ್
ಊರಿಗೆ ಯಾವ ಬಸ್ಗೆ ಹೋದ್ಯವ್ವ?
ನಾನು ಕೆ ಆರ್ ನಗರ, ನೀವು?
ಅಯ್ಯೋ ನಾನು.
ಬೇಡಮ್ಮ.
ಮನೇಲಿ ಆಡಿದೆಲ್ಲ
ಹೆಂಗೆ
ಎಣ್ಣೆ ಅಂದ್ರೆ
ಹೆಂಗೆ?
ಇದು ಆಡಿದ್ರೆ ಆ ಥರ. ಆಯ್ ಎಲ್ಲರೂ ಹೆಂಗಿದ್ದೀರಿ? ನಂತೆ ಎಲ್ಲ ಚೆನ್ನಾಗಿದ್ದೀರಿ ಆಯ್ತಾ?
ಹಾಂ.
ಮಮ್ಮಿ ಬಾಯ್.
ಹನ್ನೆರಡು ಗಂಟೆಗೆ ಬಸ್ ಸ್ಟಾಪಿಗೆ ಹೋದೋ. ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೋ ನಾನು ಅಪ್ಪಿ. ಇನ್ನು ಅಣ್ಣ ಮತ್ತೆ ಬಂದ, ಮತ್ತೆ ಬಂದ್ಬಿಟ್ಟು ಇದೊಂದು ಬಿಸ್ಕೆಟು ಮತ್ತು ಇನ್ನೊಂದು ಬಿಸ್ಕೆಟ್ ತಂದು ಕೊಟ್ಬಿಟ್ಟು ಹೋದ. ಫಸ್ಟ್ ಬರೀ ಕುರ್ಕುರೆ ತಗೊಟ್ಟಿದ್ದ. ಅದನ್ನು ಅವ್ನು ಏನು ಮಾಡ್ದ ಅಂದರೆ ಅಲ್ಲೇ ಖಾಲಿ ಮಾಡಿಬಿಟ್ಟ ಗೈಸ್. ಏನಕ್ಕಂದರೆ ಮಣ್ಣಲ್ಲೆಲ್ಲ ಆಟ ಆಡೋಕೆ ಹೋಗ್ತಿದ್ದ, ನಾನು ಮಣ್ಣಲ್ಲಿ ಆಟ ಆಡಬೇಡ ಅಂತಂದೆ. ಅದಕ್ಕೆ ಮಾವ ಬಿಸ್ಕೆಟ್ ತಂದು ಕೊಟ್ಟಿದ್ದಾನಲ್ಲ ಅದನ್ನು ಕೊಡು ಅಮ್ಮ, ಹಂಗಾದ್ರೆ ಮಣ್ಣು ಮುಟ್ಟಲ್ಲ, ನೀನೇನಾದರೂ ಬಿಸ್ಕೆಟ್ ಕೊಡಲಿಲ್ಲ ಅಂದರೆ ಮಣ್ಣು ಮುಟ್ತೀನಿ ಅಂತೇಳಿ ನನ್ನ ಎದುರಿಸ್ತಾ ಇದ್ದ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಕೊಟ್ಟೆ, ಫುಲ್ ಖಾಲಿ ಮಾಡ್ದ. ಇನ್ನು ಕೆ ಆರ್ ನಗರಕ್ಕೆ ಹೋದ, ಬಸ್ ಕೂಡ ಬಂತು. ಏನಕ್ಕಂದರೆ ಒಂದು ಕೈಲಿ ಲಗೇಜ್ ಇತ್ತು, ಒಂದು ಕೈಲಿ ಅಪ್ಪಿ ಎತ್ಕೊಂಡು ಬಸ್ ಹತ್ಬೇಕಲ್ಲ, ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಇನ್ನು ಅವರಪ್ಪ ನಾವು ಹೋಗೋ ಅಷ್ಟರಲ್ಲಿ ಕೆ ಆರ್ ನಗರಕ್ಕೆ ಬಂದಿದ್ದರು. ಯಾವಾಗಲೂ ಅಷ್ಟೇ, ಏನಕ್ಕಂದರೆ ಅವರು ಬ್ಯಾಂಕ್ ಹೋಗ್ಬೇಕಲ್ಲ ಮಧ್ಯಾಹ್ನದೊತ್ತು, ಎಷ್ಟು ಹನ್ನೆರಡು ಗಂಟೆಗೆ ಹೋಗ್ತಾರೆ ಕೆ ಆರ್ ನಗರಕ್ಕೆ. ಅದಕ್ಕೆ ನಾನು ಯಾವಾಗಲೂ ಹನ್ನೆರಡು ಗಂಟೆ ಬಸ್ಗೆ ಹೋಗೋದು. ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ಇನ್ನು ಅಲ್ಲಿಂದ ಮನೆಗೆ ಕರ್ಕೊಂಡು ಬರ್ತಾಯಿದ್ರು. ಇನ್ನು ಬರಬೇಕಾದ್ರೆ ನಿಮಗೂ ಗೊತ್ತು, ಇದು ಕಬ್ಬಿನ ಜ್ಯೂಸು ನಮ್ಮದು ಫೇವ್ರೇಟ್ ಅಡ್ಡ ಅಂತ. ಇನ್ನು ಅಪ್ಪಿ ಅಂತೂ ನೋಡ್ಬಿಟ್ಟು ನಾವು ಸುಮ್ಮನೆ ಹೋಗ್ತಾಯಿದ್ದ, ಬೇಡ ಕೊಡ್ಸೋದು, ಬಾಡಿ ಹೀಟ್ ಆಗಿಬಿಡುತ್ತೆ, ಮೊದಲೇ ಅವ್ನಿಗೆ ಸ್ವಲ್ಪ ಚಾಕ್ಲೇಟ್ ಎಲ್ಲ ತಿಂದು ತಿಂದು ಅದಕ್ಕೆ ಸುಮ್ಮನೆ ಹೋಗ್ತಾಯಿದ್ದ. ಇನ್ನು ಅಪ್ಪಿ ಅಂತೂ ನೋಡ್ದ, ನೋಡಿದ್ಮೇಲೆ ಒಂದಷ್ಟು ದೂರ ಮುಂದೆ ಹೋಗಿದ್ದ, ಅಪ್ಪ ಕಬ್ಬಿನ ಜ್ಯೂಸ್ ಕೊಡ್ಸಲ್ವ ನೀನು, ಹಂಗೆ ಕರ್ಕೊಂಡು ಹೋಗ್ತಾ ಇದೆಯಲ್ಲ ನನ್ನನ್ನು ಅಂತ ಹೇಳ್ದ. ಆಮೇಲೆ ಮತ್ತೆ ಬೈಕ್ನ ತಿರುಗಿಸ್ಬಿಟ್ಟು ಕಬ್ಬಿನ ಜ್ಯೂಸನ್ನ ಕೊಡಿಸಿದ್ರು. ನಾನು ಬೇಡ ಅಂತ ಹೇಳಿದ್ರೆ ನನಗೂ ಒಂದು ಕೊಡಿಸಿದ್ರು. ಅಪ್ಪಿ ಏನಕ್ಕಂದರೆ ಅಪ್ಪಿ ಒಂದು ಪೂರ್ತಿ ಕುಡಿಯೋದಿಲ್ಲ, ಆಸೆ ಮಾಡ್ತಾನೆ ಅಷ್ಟೇ. ಅವನು ಒಂದು ಅರ್ಧ ಕುಡಿದ್ಮೇಲೆ ನಾನು ನನಗೆ ಕೊಟ್ಬಿಡ್ತಾನೆ, ಅಮ್ಮ ಸಾಕು ಅಂತ ಹೇಳಿ. ಅದಕ್ಕೆ ನಾನು ಎರಡು ಹೇಳಿ ಅಂತ ಹೇಳಿದೆ, ಅವರು ಮೂರು ಹೇಳಿದ್ರು. ಅಪ್ಪಿ ಅರ್ಧ ಕುಡ್ದ, ಅಪ್ಪ ಸಾಕು ಅಂತ ಹೇಳ್ದ. ಇನ್ನು ನಾ ಅಂದರೆ ಅಲ್ಲಿ ಆಲ್ರೆಡಿ ಬಿಸ್ಕೆಟ್ ಕೂಡ ತಿಂದಿದ್ನಲ್ಲ, ಅದಕ್ಕೋಸ್ಕರ. ಇನ್ನು ನನಗಂತೂ ಪೂರ್ತಿ ಕುಡಿಯೋದಕ್ಕೆ ಆಗೋದಿಲ್ಲ. ಅದೇ ನನಗೆ ಈ ಗೋಲ್ಗಪ್ಪ, ಚುರುಮುರಿ ಇದಾದರೆ ಸಮೋಸ ಆದರೆ ತಿಂದ್ಬಿಡ್ತೀನಿ. ಈ ಕಬ್ಬಿನ ಜ್ಯೂಸು, ಜ್ಯೂಸ್ಗಳು, ಹಣ್ಣು ತಿನ್ನೋದಂದ್ರೆ ಅಷ್ಟು ಇಷ್ಟ ಆಗೋದಿಲ್ಲ.
ಒಂದ್ ಒಂದ್ ಮಾಡಿನೀಗ ನಿನ್ನೆ ಒಂದು ನಿನ್ನೆ ಆಗದೆ.
ಇಲ್ಲಿ ಮೀಟೆ ಇಲ್ಲ
ಇವಾಗ ನೋಡಿ ನಮ್ಮನೆ ಯಾವ ರೀತಿ ಐತೆ ಅಂತ. ಸೊ ಇಲ್ಲಂತೂ ಬ್ಯಾಗೆಲ್ಲ ಹಂಗೆ ಇಟ್ಬಿಟ್ಟವ್ರೆ. ಇಲ್ಲಿನೂ ಬೀರ್ ಬಾಗಿಲು ತೆಗ್ದವ್ರೆ, ಅದನ್ನು ಕೂಡ ಕ್ಲೋಸ್ ಮಾಡಿಲ್ಲ. ಇದು ಖಾಲಿ ಕವರು ಗೈಸ್. ಇದು ಅಣ್ಣ ತಗೊಟ್ಟಿದ್ದು ಕುರ್ಕುರೆ. ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಬರುವಾಗ ಅಂಗಡಿ ಇತ್ತು, ಮಾಮ ಕುರ್ಕುರೆ ತಗೊಡು ಅಂತ ಹೇಳ್ದೆ. ಸೊ ನೀವು ಆವಾಗಲೇ ವೀಡಿಯೋದಲ್ಲಿ ನೋಡಿದ್ದೀರಾ, ಅದೇನೇ ಈ ಕುರ್ಕುರೆ. ಇನ್ನು ನಮ್ಮನ್ನು ಬಸ್ ಸ್ಟಾಪಿಗೆ ಬಿಟ್ಬಿಟ್ಟು ಮತ್ತೆ ಹೋಗಿ ಬಿಸ್ಕೆಟ್ ತಗೊಂಡು ಬಂದ, ಇದು ಮತ್ತು ಇದನ್ನು. ಇನ್ನು ಹಾಗೆ ಅಮ್ಮ ಊರಿಂದ ಬರಬೇಕಾದ್ರೆ ಅಮ್ಮ ಇರಲಿಲ್ಲ. ಏನಕ್ಕಂದರೆ ಅವರು ಎಲ್ಲೋ ಸಾವಿತ್ತು ಅಂತೇಳಿ ಅಮ್ಮ ಮತ್ತು ಅಪ್ಪ ಇಬ್ಬರು ಹೋದರು. ನಾನು ಆವಾಗಲೇ ಹೇಳಿದ್ನಲ್ಲ ಮಲ್ಕೊಬಿಟ್ಟಿದೆ ಅಂತ, ಏನೂ ಕ್ಲೀನ್ ಮಾಡಿಲ್ಲ. ಸೊ ಇದು ಬಂದು ಬದನೆಕಾಯಿ ಕೊಟ್ಟಿದ್ದಾರೆ, ಹಾಗೆ ಕರ್ಮೀನು ಕೊಟ್ಟಿದ್ದಾರೆ. ಸೊ ಅದು ಸಾಂಬಾರು ರೆಸಿಪಿ ನಿಮಗೆ ಹೇಳ್ಕೊಡ್ತೀನಿ ಯಾವ ರೀತಿ ಅಂತ. ಇನ್ನು ಟೊಮೊಟೊ ಕೊಟ್ಟಿದ್ದಾರೆ. ಈ ಪಿಪಾಯಿ ಮೇಲೆ ಜಾಸ್ತಿ ಇಡೋದಕ್ಕೂ ಭಯ ನನಗೆ, ಏನಕ್ಕಂದರೆ ನಾನು ಊರಿಗೆ ಹೋದ್ಮೇಲೆ ಇದನ್ನು ತಂದಿಟ್ಟಿದ್ದಾರೆ. ಅಪ್ಪಿ ಬರ್ತಡೇಗೆ ಮಾಡುವಾಗ ಪಿಪಾಯಿ ಇರಲಿಲ್ವಲ್ಲ, ಸೊ ನಾನು ಅವಾಗ ಸಿಕ್ಕಾಪಟ್ಟೆ ಬೈದ್ಬಿಟ್ಟಿದ್ದೆ, ಪಿಪಾಯಿ ಇಲ್ಲ ಯಾವ್ದ್ರಲ್ಲಿ ಕಟ್ ಮಾಡಿಸ್ತಾರೆ ಅಂತ. ಅದಕ್ಕೆ ಇವಾಗ ಸದ್ಯಕ್ಕಿರಲಿ ಅಂತ ಹೇಳಿ ಅದನ್ನೇನೋ ತಂದಿಟ್ಟಿದ್ದಾರೆ. ಇನ್ನು ಮೆಣಸಿನ್ಕಾಯಿ ತಂದಿದ್ದೀನಿ. ಸೊ ಹಾಗೇನು ತಗ್ರಿಕಾಯಿ ಕೊಟ್ಟಿದ್ದಾರೆ, ಹಸಿ ತಗ್ರಿಕಾಯಿ ಹಾಕ್ಬಿಟ್ಟು ಒಂದಿನ ಕರ್ಮೀನು ಸಾರು ಮಾಡಬೇಕು. ಒಂದಿನ ಅಂದರೆ ಇನ್ನು ನಾಳೆ ಶುಕ್ರವಾರ ತಿನ್ನಲ್ಲ. ಸೊ ಇನ್ನು ಇದು ಅಪ್ಪಿದು ಸಿರಪ್ ಬಾಟ್ಲು ಎಲ್ಲಾದರೂ ತಗೊಂಡೋಗ್ತೀನಿ, ಭಾನುವಾರನಾದರೂ ಮಾಡಬೇಕು. ಇನ್ನಿಲ್ಲಿ ಒರ್ಕಿ ತಿನ್ಬಿಟ್ಟು ಹಂಗೆ ಇಟ್ಬಿಟ್ಟವ್ರೆ. ಸೊ ಅದು ಫುಲ್ ಇರೆಲ್ಲ ಮುತ್ಕೊಬಿಟ್ಟೈತೆ. ಇನ್ನು ನನ್ನ ಫ್ರಿಜ್ ಕತೆ ಏನಾಗಿದೆ ಅಂತ ನನಗಂತೂ ಗೊತ್ತಿಲ್ಲ. ಯಪ್ಪ ದೇವ, ನನ್ನ ಫ್ರಿಜ್ ನೋಡಿ ಗೈಸ್ ಹೆಂಗೆ ಇಟ್ಟಿದ್ದಾರೆ ಫ್ರಿಜ್ಜು. ತುಂಬ ಆಸೆಯಿಂದ ತಗೊಂಡಿದ್ದು ಫ್ರಿಜ್ಜು, ಪೇಪರೆಲ್ಲ ಹರಿದೋಗೈತೆ. ಸೊ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು ನಾನು. ಹೆಂಗೆ ಕ್ಲೀನ್ ಮಾಡೋದು ಅಂತ ತಲೆ ಕೆಟ್ಟೋಗಿದೆ. ಸೊ ಇಷ್ಟೇ ಅಲ್ಲ, ಇನ್ನಿಲ್ಲಿ ಮಿಕ್ಸಿ ತಗೊಂಡಿದ್ದಾರೆ, ಮಿಕ್ಸಿನೂ ಇಲ್ಲೇ ಇಟ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಬೆಡ್ಶೀಟೆಲ್ಲ ಹೆಂಗೆ ಆಗೈತೆ ಅಂತ. ಸೊ ಮಲ್ಕೊಳ್ಳೋದು ಎದ್ದೋಗೋದು, ಮಲ್ಕೊಳ್ಳೋದು ಎದ್ದೋಗೋದು, ಇದನ್ನೇ ಮಾಡ್ತಾಯಿದ್ರು ಅಂತ ಅನಿಸುತ್ತೆ ನನ್ನ ಇಷ್ಟಕ್ಕೆ ಅವರು.
ಹ್ಞೂ ಬಟ್ಟೆ ನಾನು ಒಗೆದ್ಬಿಟ್ಟು ಇಟ್ಬಿಟ್ಟು ಹೋಗಿದ್ದೆ, ಒಳಗಡೆ ಎತ್ತಾಕ್ಬಿಡಿ ಅಂತ. ಒಳಗಡೆ ಎತ್ತಾಕೋರೆ ಅಷ್ಟೇ, ಇನ್ನೇನು ಮಾಡೇ ಇಲ್ಲ ಅವರು. ಅಪ್ಪಿ ನೋಡಿ ಬಂದಮೇಲೆ ಎಷ್ಟು ಗಲೀಜು ಮಾಡಿದ್ದಾನೆ ಅಂದರೆ, ಈಗ ಅವನೇ ಅರ್ಧ ಗಲೀಜು ಮಾಡಿದ್ದಾನೆ. ಇದು ಮಿಂಚದೆಲ್ಲ ಇತ್ತಲ್ಲ, ಅವತ್ತು ಬರ್ತಡೇ ಮಾಡಬೇಕಾದ್ರೆ ಎಲ್ಲ ಅಂಟಿಸಿದ್ನಲ್ಲ, ಇದನ್ನೊಂದನ್ನು ತೆಗೆದು ಈ ಡ್ರಾಯರಲ್ಲಿ ಇಟ್ಟಿದ್ದಾರೆ. ಸೊ ಅದನ್ನು ಓಪನ್ ಮಾಡಿ ತಗೊಂಡಿದ್ದಾನೆ ಅವನು. ಹಾಗೆ ಇಲ್ಲಿ ನೋಡಿ, ಆ ಸ್ಟಿಕ್ಕರ್ ಕೂಡ ಕಿತ್ತಾಕಿಲ್ಲ ಅವರು, ಎಲ್ಲ ಅಲ್ಲಲ್ಲೇ ಐತೆ. ಹ್ಞೂ ಅಡುಗೆ ಮನೆ ನೋಡಿ ಗೈಸ್ ಹೆಂಗೈತೆ ಅಂತ. ಯಪ್ಪ, ನೀನು ಯಾವತ್ತೂ ಊರಿಗೆ ಹೋಗ್ಬಾರ್ದು ಅಂತ ಅನಿಸ್ಬಿಟ್ಟೈತೆ ನನಗಂತೂ. ಇವಾಗ ಇದನ್ನೆಲ್ಲ ಹೆಂಗೆ ಕ್ಲೀನ್ ಮಾಡೋದು ಅನ್ನೋದೇ ಯೋಚನೆ ನನಗೆ. ಫುಲ್ಲೆಲ್ಲ ಗಲೀಜಾಗ್ಬಿಟ್ಟೈತೆ. ಸೊ ಏನು ಎರಡು ಗಂಟೆ ಟೈಮ್ ಆದರೆ ಸಾಕು, ಮಾಡ್ಕೊಬಿಡ್ತೀನಿ. ಆದರೆ ಅಪ್ಪಿ ಇದನ್ನೆಲ್ಲ ಅವನ್ನ ನೋಡ್ಕೊಂಡು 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 ನನಗೆ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ಇವಾಗ ಈ ಪಾತ್ರೆ ಎಲ್ಲ ತೊಳಿಬೇಕು ನಾಳೆ, ನೀಟಾಗಿ ಎಲ್ಲನೂ ಒಂದು ಸಲ ವಾಶ್ ಮಾಡಿಬಿಡ್ತೀನಿ. ಏನಕ್ಕಂದರೆ ಹದಿನೈದು ದಿನ ಆಗಿತ್ತಲ್ಲ, ಅದಕ್ಕೋಸ್ಕರ. ಅಂದರೆ ಒಂದು ಸ್ವಲ್ಪ ಈಗ ಏನು ಮಾಡ್ತೀನಿ ಅಂದರೆ, ಒಂದು ಸ್ವಲ್ಪ ಪಾತ್ರೆನ ಎತ್ತಿಟ್ಬಿಡ್ತೀನಿ. ಅಲ್ಲಿ ಡ್ರಾಯರ್ ಒಳಗೆ ಇಟ್ಕೊಂಡಿದ್ದೀನಲ್ಲ, ಅಲ್ಲಿ ಇಟ್ಕೊಬಿಡ್ತೀನಿ. ಏನಕ್ಕಂದರೆ ಸುಮ್ಮನೆ ಊರಿಗೆ ಹೋದಾಗೆಲ್ಲ ಗಲೀಜಾಗ್ಬಿಡುತ್ತೆ, ಸುಮ್ಮನೆ ಇಟ್ಟಿದ್ದವು ಗಲೀಜಾಗ್ಬಿಡುತ್ತೆ. ಏನು ಟಿ ವಿ ಸ್ಟ್ಯಾಂಡ್ ಮೇಲೆಲ್ಲ ನೋಡಿ ಯಾವ ರೀತಿ ಐತೆ, ಇದನ್ನೆಲ್ಲ ನಾನು ಕ್ಲೀನ್ ಮಾಡಲೇಬೇಕು. ಇನ್ನಿದು ಅಪ್ಪಿದು ರಿಮೋಟ್ ಕಾರು ಗೊತ್ತಾದ್ರಂತೂ ಮುಗೀತು ಕತೆ. ಎತ್ತಿಟ್ಬಿಡ್ಬೇಕು, ಅವನಿಗೆ ಸರಿಯಾಗಿ ಇನ್ನೂ ಓಡ್ಸೋಕ್ಕೆ ಬರಲ್ಲ, ಮುರಿದಾಕ್ಬಿಡ್ತಾನೆ. ಅಪ್ಪಿ, ಯಾರು ಆಲ್ಕೋಹಾಲ್ ಕೊಟ್ಟರು? ಅಣ್ಣ ತಿನ್ನು. ಅಕ್ಕಿ ಕೂಡ ಮಾಡ್ಕೋಬೇಕು ನಾನೇ, ಇನ್ನು ಯಾರು ಮಾಡಿಕೊಡ್ತಾರೆ? ಸೊ ಇವರು ದಿನ ಇಲ್ಲೇ ಅಕ್ಕಿ ತಗೋತಾ ಇದ್ರು, ಡಬ್ಬಕ್ಕೂ ಹಾಕ್ಕೊಂಡಿಲ್ಲ ಅಕ್ಕಿನ. ಹೋಗುವಾಗ ಡಬ್ಬಕ್ಕೆ ಹಾಕ್ಬಿಟ್ಟು ಹೋಗಿದ್ದೆ ನಾನು. ಇನ್ನು ರೂಮ್ ಬೆಡ್ಶೀಟ್ ನೋಡಿ ಹೆಂಗಾಗೈತೆ ಅಂತ. ಯಪ್ಪ, ಇದನ್ನೆಲ್ಲ ಹೆಂಗೆ ಕ್ಲೀನ್ ಮಾಡೋದು ನನಗಂತೂ ಗೊತ್ತಾಗ್ತಿಲ್ಲ. ಊಟ ಮಾಡಿ ತಟ್ಟೆನೂ ತೊಳೆದಿಲ್ಲ, ಎಲ್ಲ ಅಲ್ಲೇ ಇಟ್ಟಿದ್ದಾರೆ. ಇನ್ನು ಇದಂತೂ ಸ್ನಾನದ ಮನೆ ನೋಡೋಕ್ಕೆ ಆಗ್ತಿಲ್ಲ. ಆದರೆ ನಾನು ಇಲ್ಲ ಅಂದಾಗ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರಲ್ಲ, ಅದೊಂದೇ ಖುಷಿ. ಈ ಕೆಲಸ ಏನು ಬರೀ ಎರಡು ಗಂಟೆ ಟೈಮ್ ಸಾಕು ನನಗೆ, ಮಾಡಿಬಿಡ್ತೀನಿ. ಸೊ ಇವಾಗ ಈ ಕೆಲಸ ಎಲ್ಲ ಮಾಡಿಬಿಟ್ಟು ಯಾವ ರೀತಿ ಇದೆ ಅಂತ ಮನೆ ತೋರಿಸ್ತೀನಿ. ಆದರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ನಾಳೆ ಕಂಟಿನ್ಯೂ ಮಾಡ್ತೀನಿ. ಏನಕ್ಕಂದರೆ ಇನ್ನು ಕತ್ಲೆ ಆಗಿಬಿಟ್ರೆ ನಮ್ಮ ಮನೆ ಅಷ್ಟು ಬೆಳಕಿಲ್ಲ, ಕಾಣಿಸೋದೇ ಇಲ್ಲ. ಇವಾಗ ಆಲ್ರೆಡಿ ಟೈಮ್ ನಾನು ಹೇಳ್ದಂಗೆ ಐದೂವರೆ ಆಗಿದೆ. ಸೊ ಅದಕ್ಕೆ
ನಾನು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಗೈಸ್. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಆಯ್ತಾಯಿತು. ಫ್ರಿಜ್ಜ್ ಕ್ಲೀನ್ ಮಾಡ್ತಾಯಿದ್ದೀನಿ. ನನ್ನ ಮಗ ಏನು ಮಾಡ್ತಾಯಿದ್ದಾನೆ ಅಂತ ತೋರಿಸ್ತೀನಿ ಬನ್ನಿ. ಕ್ರೀಮ್ ಇಟ್ಟಿದೆ ಗೈಸ್ ನಂದು, ಚಳಿಗಾಲದಲ್ಲಿ ಹಾಕೊಳ್ಳೋದಕ್ಕೆ ಪಾನ್ಸ್ ಕ್ರೀಮು. ಸೊ ಎಲ್ಲನೂ ಮುಖಕ್ಕೆ ಮೆತ್ಕೊಂಡು ಪೂರ್ತಿ ಕ್ರೀಮ್ ಎಲ್ಲ ಖಾಲಿ ಮಾಡಿದ್ದಾನೆ. ತಿರುಕೋ ತಿರುಕೋ ಈ ಕಡೆ, ಕೈ ಬಿಡು.
ಪೂರ್ತಿ ಒಂದು ಡಬ್ಬ ಇಷ್ಟುದು, ಅದು ನೂರು ರೂಪಾಯಿ. ಸೊ ಒಂದು ತಿಂಗಳೇನೋ ಬರ್ತಿತ್ತು, ಒಂದೇ ದಿನಕ್ಕೆಲ್ಲ ಖಾಲಿ ಮಾಡಿದ್ದಾನೆ. ತಲೆಗೆಲ್ಲ ಸವರ್ಕೊಂಡು, ಫೇಸ್ಗೆಲ್ಲ ಸವರ್ಕೊಂಡು ಎಲ್ಲ. ತಿರುಗಿ ಈ ಕಡೆ, ಈ ಕಡೆ ತಿರುಗು. ಒಂದೇ ಸಲ ವೈಟ್ ಆಗಕ್ಕೆ ಹೋಗಿದ್ದಾನೆ ಅಲ್ವಾ ಅಪ್ಪಿ?
ಹ್ಮ್
ಒಂದೇ ಸಲ ಬೆಳಗಾಗದ ಅಂತ
ಹ್ಮ್
ತಿರುಗ. ಹ್ಞೂ
ಹ್ಮ್ ಹ್ಮ್ ವ್ಯಾ ವ್ಯಾ.
ಸೊ ಇದೆಲ್ಲ ದುಂಬೆಲ್ಲ ತೆಗ್ದು ಎಲ್ಲ ಕ್ಲೀನ್ ಮಾಡಿದೆ. ಇನ್ನು ಟಿ ವಿ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿದೆ. ಇದು ಫ್ರಿಜ್ ಇತ್ತು, ಕವರೆಲ್ಲ ಅರ್ಧೋಗಿತ್ತಲ್ಲ, ಸೊ ಬೇರೆದೆಲ್ಲ ಚೇಂಜ್ ಮಾಡಿ ಎಲ್ಲ ಎತ್ತಿಡ್ತಾ ಇದ್ದೆ. ಇನ್ನು ಇದೊಂದು ಫ್ರಿಜ್ ಕ್ಲೀನ್ ಮಾಡಿದರೆ ಆಲ್ಮೋಸ್ಟ್ ಮಧ್ಯೆ ಮನೆ ಕೆಲಸ ಎಲ್ಲ ಆಯಿತು. ಕಸ ಎಲ್ಲ ತೊಡಿಬೇಕಿತ್ತು. ಇನ್ನು ಇಷ್ಟು ಬಟ್ಟೆ ಇದ್ದವು, ಇದನ್ನೆಲ್ಲ ನಾಳೆ ಮಡ್ಚ್ಕೊಳ್ಳೋಣ ಅಂತೇಳಿ ಎಲ್ಲ ಬಟ್ಟೆನೂ ಒಂದೇ ತಕ್ಕ ಹಾಕ್ತೆ. ಸೊ ಅವರು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡಿದ್ರಲ್ಲ, ಟ್ರಿಪ್ಗೆ ಹೋಗಿದ್ರಲ್ಲ, ಆ ಬಟ್ಟೆ ಎಲ್ಲ ಇದು, ಅದನ್ನೆಲ್ಲ ಫೋಲ್ಡ್ ಮಾಡಿರಲಿಲ್ಲ ಅವರು. ಸೊ ಇವಾಗ ನಾನು ಅದೆಲ್ಲ ಮಡ್ಚ್ಬೇಕು. ಅಪ್ಪಿ ಫ್ರಿಜ್ ಬಾ ಬಾ ಅಪ್ಪಿ, ಬಿಡು, ಅದು ಬಾದಾಮಿ ಕಣನ್, ಬಾ ಬಾಯಲ್ಲಿ ಕೂತ್ಕೋ ಇಲ್ಲಿ ನೀನು.
ಇದೇನು? ಏ ಪಿಜ್ಜಾ ಪಿಜ್ಜಾ.
ಅಪ್ಪ ಬರ್ತದೆ, ಅವಾಗ ಸ್ನಾನ ಮಾಡಿಸ್ಕೊಟ್ಟು ನೀರು ಕಾದವೆ, ಸುಮ್ಮನಿರು. ಹಾಂ, ಇನ್ನು ಇಲ್ಲೆಲ್ಲ ಕ್ಲೀನ್ ಆಯಿತು, ಫುಲ್ ಗಲೀಜಾಗ್ಬಿಟ್ಟಿತ್ತು. ಇನ್ನು ರೂಮೆಲ್ಲ ಕ್ಲೀನಾಗಿದೆ. ಸೊ ಅದೆಲ್ಲ ಕ್ಲೀನ್ ಮಾಡಾಯಿತು. ಇವಾಗಿದು ಅಪ್ಪಿ ಫ್ರಿಜ್ಜು ಅಪ್ಪಿ ಅದು, ಆಯ್ ಕರೆಂಟ್ ಹೊಡಿತದೆ, ಹಂಗೆಲ್ಲ ಮುಟ್ಬಾರ್ದು, ಬಾ. ಹ್ಞೂ ತಿನ್ನು.
ವಾವ್.
ಯಮ್ಮಿ. ಅರ್ಧ ಬಟ್ಟೆ ಮಡಿಸ್ದೆ, ಇನ್ನು ಅರ್ಧ ಹಂಗೆ ಐತೆ, ಬೆಳಗ್ಗೆಗೆ ಮಡಿಸ್ಕೊಳ್ಳೋದು. ಹ್ಞೂ ಚೆನ್ನಾಗದಪ್ಪ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಎರೆಹುಳ ಎರೆಹುಳವಾ? ಎರೆಹುಳ ತಿಂತಾಯಿದ್ದೀ ನೀನು?
ನೀನು?
ನಾನು ಎರೆಹುಳ ತಿನ್ನಲ್ಲ, ನಾನು ನೂಡಲ್ಸ್ ತಿಂತೀನಿ.
ನಾನು ನೀನು ನಾನು
ನೀನು ಎರೆಹುಳ ತಿಂತಿದ್ದಿ.
ನೀನು ಎಲ್ಲೂರ ತಿಂತಿದ್ದಿ, ನಾನು ನೂಲ ತಿಂತೋನೆ.
ಹ್ಞೂ ನೂಲಚ್ಚು.